ಇಷ್ಟು ದಿನದಲ್ಲಿ
ಓಕೆ, let's go ನನ್ನ ಮೇಕಪ್ ಆ್ಯಂಡ್ ಹೇರ್ ಸ್ಟೈಲ್ ಜರ್ನಿಗೆ. ಇವತ್ತು ಪ್ರಾಡಕ್ಟ್ ನಾಲೆಜ್ ಇರುತ್ತೆ, ಬನ್ನಿ ಹೋಗೋಣ.
ಆ್ಯಸ್ ಯೂಶುವಲ್ ನಾವು ಹರಿಬರಿಯಲ್ಲಿ ಕ್ಲಾಸ್ಗೆ ಹೋದೋ, ಬಟ್ ಇವತ್ತು ನಮ್ಮ ಲಕ್ಕಿಲಿ ಇವತ್ತು ಕ್ಲಾಸ್ ಸ್ಟಾರ್ಟ್ ಆಗಿರಲಿಲ್ಲ. ಹಾಗಾಗಿ ನಾವು ಕೂತ್ಕೊಂಡು ಜನ ಎಲ್ಲ ಕೌಂಟ್ ಮಾಡ್ತಾಯಿದ್ವು. ಆಮೇಲೆ ನಮ್ಮ ಮ್ಯಾಮ್ ಬಂದರು, ಬಂದ್ಬಿಟ್ಟು ಪ್ರಾಡಕ್ಟ್ ನಾಲೆಜ್ ಹೇಳಿದ್ರು. ಆಮೇಲೆ ಅವ್ರ ಮೇಕಪ್ ವ್ಯಾನಿಟಿ ತೋರಿಸಿದ್ರು, ಯಾವ ಥರ ಇಟ್ಕೋಬೇಕು, ಯಾವ ಥರ ಏನು ಯೂಸ್ ಆಗುತ್ತೆ, ಯಾವ್ಯಾವ ಕಂಪಾರ್ಟ್ಮೆಂಟಲ್ಲಿ ಏನೇನು ನಾವು ಸ್ಟೋರ್ ಮಾಡ್ಕೋಬೋದು ಅಂತ. ಆಮೇಲೆ ಅವರು ತೋರಿಸ್ತಾಯಿದ್ರು ಎಲ್ಲೆಲ್ಲಿ ಯಾವ್ಯಾವ ಥರ ಸ್ಪೇಸ್ ಸಿಗುತ್ತೆ ನಿಮಗೆ, ಯಾವ ಥರದಲ್ಲಿ ಇಟ್ಕೊಂಡ್ರೆ ನಿಮ್ಗೆ ಯೂಸ್ ಆಗುತ್ತೆ, ಹೆವಿ ಯಾವುದು, ಲೈಟ್ ಯಾವುದು ಅಂತೆಲ್ಲ ತೋರಿಸ್ತಾಯಿದ್ರು. ಇದು ಅವ್ರದ್ದೇ ಮೇಕಪ್ ವ್ಯಾನಿಟಿ. ಆಮೇಲೆ ಪ್ರಾಡಕ್ಟ್ ನಾಲೆಜ್ ಮುಗೀತು, ನಾವು ಮನೆ ಕಡೆ ಬಂದು ಆ್ಯಸ್ ಯೂಶುವಲ್ ಇವತ್ತು ಒಂದೂವರೆ ಎರಡು ಗಂಟೆಗೆ ಕ್ಲಾಸ್ ಮುಗೀತು.
ಇಷ್ಟು ದಿನದಲ್ಲಿ ನಾನು ಥರ್ಡ್ ಯಾ ಥರ್ಡ್ ಟೈಮ್ ಅನ್ಸುತ್ತೆ ಪಾಪ ಕರ್ಕೊಂಡು ಹೋಗಕ್ ಬಂದಿರೋದು.
ಆಮೇಲೆ ನಾವು ಗುರುವಾರದೊತ್ತು ದೇವಸ್ಥಾನಕ್ಕೆ ಹೋಗ್ತೀವಿ, ಅದಕ್ಕೆ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ಹೊರಟ್ರಿ. ಬಿಸಿಲಿತ್ತು ಇವತ್ತು, ಸದ್ಯ ಬಿಸಿಲು ಬಂದಿತ್ತು. ಆಮೇಲೆ ನಾವು ಸಾಯಿಬಾಬಾ ಟೆಂಪಲ್ ಹೋಗಿ ಬ್ಲೆಸ್ಸಿಂಗ್ಸ್ ತಗೊಂಡು ಪಾಪುನ ಸ್ಕೂಲಿಂದ ಕರ್ಕೊಂಬರಕ್ಕೆ ಹೋಗಿ, ಹೇಳ್ದೆ ಅಲ್ವಾ ಥರ್ಡ್ ಟೈಮ್ ಅನ್ಸುತ್ತೆ ನಾನು ಸ್ಕೂಲಿಂದ ಬಂದಿದ್ದು. ಆಮೇಲೆ ಬಂದು
ಉದ್ದ ಮಾಡಿರಾ?
ಆಮೇಲೆ ಸ್ವಲ್ಪ ಕ್ಲಾರಿಟಿ ವಿಡಿಯೋ ಹೆಂಗೆ ಬರ್ತಿದೆ ಅಂತ ನೋಡಿ ನಮ್ಮಮ್ಮನ ಜೊತೆ ರೌಂಡ್ಸ್ ಹೋಗಿ, ಆಮೇಲೆ ನಾನು ನಿಮಗೆ ಇದನ್ನ ಹೇಳೋದೇ ಮರ್ತೋದೆ ನೋಡ್ರಿ. ನಮ್ಮಮ್ಮ ಇದು ತರಿಸ್ಕೊಂಡಿದ್ರು ಪ್ಲಿಕ್ಸ್ದು, ಅದೇ ಪಿಗ್ಮೆಂಟೇಷನ್ದು, ಫೇಸಲ್ಲಿ ಬಂದಿರೋ ಕಪ್ಪು ಕಲೆಗಳು ಹೋಗುತ್ತೆ ಅಂತ ಇದನ್ನು ನಮ್ಮಮ್ಮ ತರಿಸ್ಕೊಂಡಿದ್ರು. ಬಟ್ ನಾನು ಅವ್ರು ಸ್ವಲ್ಪ ಕುಡೀಲಿ ಚೇಂಜಸ್ ಆಗುತ್ತಾ ಅಂತ ನೋಡೋಕ್ಕೋಸ್ಕರ ಹಾಗೆ ಇಟ್ಕೊಂಡಿದ್ದೆ. ಇವತ್ತು ಅದು ಬಂತು. ಇವತ್ತು ಅಂದರೆ ಆಲ್ಮೋಸ್ಟ್ ಆಲ್ರೆಡಿ ಒನ್ ಮಂತಿಂದ ಕುಡಿತಾ ಇದ್ದಾರೆ. ಏನೋ ಡಿಫ್ರೆನ್ಸ್ ಇದೆಯಾ ಅಂತ ನೋಡೋಣ. ಇದು ಏನೂ ಇಲ್ಲ, ಒಂದು ಟ್ಯಾಬ್ಲೆಟ್. ನಾವು ಈ ಥರ ಎಲ್ಲ ನಾವು ಚಿಕ್ಕ ಮಕ್ಕಳಲ್ಲಿ ಆಲ್ಮೋಸ್ಟ್ ಗ್ಲೂಕೋವಿಟಾ ಅಂತೇನೋ ಬರ್ತಿತ್ತು, ಅದನ್ನ ನೀರಿಗೆ ಹಾಕೊಂಡು ಕುಡಿತಿದ್ದು. ಆ ಥರ ಟ್ಯಾಬ್ಲೆಟ್ ಇದು. ಯಾವುದೇ ರೀತಿ ಟ್ಯಾಬ್ಲೆಟ್ ಅಂದರೆ ಸೈಡ್ ಎಫೆಕ್ಟ್ಸ್ ಆಗಲ್ಲ, ಯಾರು ಬೇಕಾದ್ರೂ ಕುಡಿಬೋದು. ನಮ್ಮಮ್ಮ ಪಿಗ್ಮೆಂಟೇಷನ್ಗೆ ಅಂತ ದುಡ್ಡು ಕೊಟ್ಟು ತರಿಸ್ಕೊಂಡಿದ್ರು. ನಮ್ಮಮ್ಮಗೆ ಫೋನ್ ಕೊಟ್ಟ ಮೇಲೆ ನಮ್ಮಮ್ಮ ನಮಗಿಂತ ಜಾಸ್ತಿ ಬ್ಯೂಟಿ ಕಾನ್ಷಿಯಸ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ನೋಡಿ ಇದು ಈ ಥರ ಇದೆ, ಹಾಜ್ಮೋಲ ಬರುತ್ತಲ್ಲ, ಸ್ವಲ್ಪ ದೊಡ್ಡ ಸೈಜಲ್ಲಿ ಹಾಜ್ಮೋಲ ಇದ್ದಾಗಿದೆ. ಇದನ್ನು ನಾವು ಹಂಗೆ ಡೈರೆಕ್ಟಾಗಿ ನೀರಿಗೆ ಹಾಕ್ಕೊಂಡು ಕುಡಿಯೋದು. ನೀರಿಗೆ ಹಾಕಿದ್ರೆ ಅದು ಒಂಥರ ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಇದಾಗೋದು ಗೊತ್ತಾ, ಅದೇನೋ ಅಂತಾರಲ್ಲ, I don't know ಅದನ್ನೇನಂತಾರೆ ಅಂತ. ಸಿ ಸ್ಪ್ರೈಟ್ ಪಿಟಿ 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 ಟಿಟಿ ಟಿಟಿ ಅನ್ನೋದು ಗೊತ್ತಾ, ಆ ಥರ ಸಿಡಿತಾ ಇತ್ತು. ಇದು ಕಂಪ್ಲೀಟಾಗಿ ಕರ್ಗೋವರೆಗೂ ಬಿಟ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಬೆಳಗ್ಗೆನೇ ಎದ್ದು ಕುಡಿಬೇಕು ಅಂತ ಅಂದಿದ್ರು. ದಿನಕ್ಕೆ ಎರಡು ಟ್ಯಾಬ್ಲೆಟು ಇಲ್ಲ ಆಲ್ಮೋಸ್ಟ್ ಒನ್ ಟ್ಯಾಬ್ಲೆಟು, ನಿಮ್ಮ ಪಿಗ್ಮೆಂಟೇಷನ್ ಹೇಗಿದೆ ಮೂತಿಯಲ್ಲಿ ಆ ಥರ. ನಮ್ಮಮ್ಮ ಅಂತೂ ಸಿಕ್ಕಾಪಟ್ಟೆ ಟ್ಯಾಲೆಂಟಿಂದ ಇವನ್ನೆಲ್ಲ ತರಿಸ್ಕೊಂಡು ಕುಡಿತಾ ಇದ್ದಾರೆ. ಏನು ಕತೆನೋ ಗೊತ್ತಿಲ್ಲ, ಏನಾಗುತ್ತೆ ಏನಾಗಲ್ಲ, ಚೇಂಜಸ್ ನೋಡೋಣ. ನೋಡ್ತಾ ಇದ್ದೀರಾ ಅದು ಎಷ್ಟು ಚೆನ್ನಾಗಿ ಕರಗ್ತಾ ಇದೆ ಅಂತ. ನಾನು ಸ್ಪೂನ್ ಕೂಡ ಅದಕ್ಕೆ ಹಾಕಿಲ್ಲ, ನೀರು ಕೂಡ ಅಲ್ಲಾಡಿಸಿಲ್ಲ, ಅದಾಗದೇ ವಾಟ್ರಲ್ಲಿ ಮೆಲ್ಟ್ ಆಗ್ತಾಯಿದೆ. Pink colour, my favourite, girls favourite baby pink colour ಆಗಿದೆ. ತುಂಬ ಚೆನ್ನಾಗಿತ್ತು ನೋಡೋಕ್ಕೆ. ನೋಡಿ ನಮ್ಮ ಮಮ್ಮಿಗೆ ಹೀಗಿದೆ, ವಿತೌಟ್ ಫಿಲ್ಟ್ರ್ ಏನೂ ಇಲ್ದಲೆ ಇಷ್ಟು ಪಿಗ್ಮೆಂಟೇಷನ್ ಇದೆ. ಇದು ಹೋಗುತ್ತಾ ನೋಡಬೇಕು ಡೈರೆಕ್ಟಾಗಿ. ಹಾಗೆ ನಾರ್ಮಲಾಗಿ ಕುಡಿತಾ ಇದ್ದಾರೆ. ಟೇಸ್ಟ್ ಅಂತೂ ಚೆನ್ನಾಗಿತ್ತು, ಅಂಥ ಕಚಡ ಆ ಥರ ಇರಲಿಲ್ಲ. ನಾನು ಕುಡಿದೆ, ಒಂದು ಸಿಪ್ ಕುಡಿದೆ ಅಷ್ಟೇ. ನಮ್ಮಮ್ಮ ಕುಡಿದ್ಬಿಟ್ಟು ನೋಡ್ತಾಯಿದ್ರು ಏನು ಕತೆ ಏನು ಅಂತ. ಓಕೆ, ನಾನು ಇದ್ರ ರಿಸಲ್ಟ್ಸ್ನ ನಾನು ನಿಮ್ಗೆ ಹೇಳ್ತೀನಿ. ಹಾಗೆ subscribe to my YouTube channel.